ಶುಕ್ರವಾರದ ಸಂಚಿಕೆಯಲ್ಲಿ ಕಾವೇರಿ ಕನ್ನಡ ಮೀಡಿಯಮ್ಮು ಅಗಸ್ತ್ಯ ಅವರಿಗೆ ಅವ್ರ ತಾಯಿ ಬಂದು ಕೇಳ್ತಾರೆ, ನೀ ಇನ್ನೂ ಮದುವೆಗೆ ರೆಡಿ ಆಗಿಲ್ವಾ ಅಂತ ಕೇಳ್ತಾರೆ. ಆಗ ಅಗಸ್ತ್ಯ ಅವರು ಹೇಳ್ತಾರೆ, ನಡೆಯೋ ನಡಿದೇ ಇಲ್ಲದೆ ಇರೋ ಮದುವೆಗೆ ಯಾಕಮ್ಮ ರೆಡಿ ಆಗಬೇಕು ಮಾಮ್ ಅಂತ ಕೇಳ್ತಾರೆ. ಆಗ ನಾನು ಈಗಲೇ ಎಲ್ ಹೋಗಿ ಎಲ್ಲರಿಗೂ ಸತ್ಯ ಹೇಳ್ತೀನಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಅಂಬಿಕಾ ಅವರು ಹೇಳ್ತಾರೆ, ನೀನು ಸತ್ಯ ಹೇಳಬೇಡ್ದು ಅಂತ ಹೇಳ್ತಾರೆ. ಅಗಸ್ತ್ಯ ಅವರು, ನನಗೆ ಸತ್ಯ ಹೇಳಬೇಕು ಮ್ಯಾಮ್, ಇಲ್ಲಾಂದರೆ ಬೇರೆ ದಾರಿ ಇಲ್ಲ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಆಗ ಅಂಬಿಕಾ ಅವರು, ನೋಡಿ ನಾ ಸತ್ರು ಹೇಳ್ತೀಯ ನೀನು ಅಂತ ಹೇಳಿ ಗನ್ನು ತೆಗೆದುಕೊಂಡು ಪಿಸ್ತೂಲ್ ತೆಗೆದುಕೊಂಡು ತನ್ನ ತಲೆಗೆ ಇಟ್ಕೊಳ್ತಾರೆ. ಆಗ ಅವರು ಶಾಕ್ ಆಗ್ತಾರೆ ಅಗಸ್ತ್ಯ ಅವರು. ನಾನು ಸತ್ರು ನೀನು ಹೇಳ್ತೀಯ ಸತ್ಯ ಅಂತ ಹೇಳಿ ಪಿಸ್ತೂಲನ್ನು ತೆಗೆದುಕೊಂಡು ಹಣೆಗೆ ತಲೆಗೆ ಇಟ್ಕೊಂಡಿರ್ತಾರೆ. ಆದರೆ ಇವತ್ತೇನಾಯಿತು ಅಂತಂದರೆ, ಇವತ್ತು ಅನಿಕಾ ಮತ್ತು ವಿವೇಕನ ಮದುವೆ ಆಯಿತು. ಮತ್ತು ಅಲ್ಲಿ ಸಪ್ತಪದಿ ತುಳಿದ್ರು. ಆಮೇಲೆ ರಿಂಗ್ ಹಾಕಿ ಅದನ್ನ ಬಿಂದಿಗೆಯಲ್ಲಿ ರಿಂಗ್ ಹಾಕಿ ಗೇಮ್ ಆಟ ಆಡಿಸಿದ್ರು. ಅದರಲ್ಲಿ ಅನಿಕಾ ಅವರು ಗೆದ್ದರು. ವಿವೇಕ್ ಅವರು ಇವತ್ತು ಅನಿಕಾಗೆ ತಾಳಿ ಕಟ್ಟಿದರು, ಮದುವೆ ಆಯಿತು. ಅದರ ನಂತರ ಮದುವೆಯ ಸಂಭ್ರಮವನ್ನು ಎಲ್ಲರೂ ಆಚರಿಸಿದರು. ಅಕ್ಷತೆಯನ್ನು ಅಲ್ಲಿ ಕಾವೇರಿಯವರು ಎಲ್ಲರಿಗೂ ಅಕ್ಷತೆ ಕೊಟ್ಟರು. ವೃಂದ ಏನೂ ಮಾಡಲಿಲ್ಲ, ಹಾಗೆ ನಿಂತ್ಕೊಂಡಿದ್ಲು. ಅಕ್ಷತೆ ಕೊಡೋದಕ್ಕೆ ಶಶಿಯವರು ಹೇಳಿದರು. ಹೇಳಿ ಅವರಿಗೆ ಖುಷಿ ಆಯಿತು. ಅಕ್ಷತೆ ಕೊಡೋದಕ್ಕೆ ಶ ಅಂಬಿಕಾ ಅವರು ಅಲ್ಲಿ ನಿಂತ್ಕೊಂಡು ಅವರನ್ನೇ ಗುರಾಯಿಸ್ಕೊಂಡು ನೋಡ್ತಾಯಿದ್ರು. ಆದ ನಂತರ ತಾಳಿಯನ್ನು ಕಟ್ಟಿದ ನಂತರ ಅವರಿಗೆ ಸಪ್ತಪದಿ ಎಲ್ಲ ತುಳಿಸ್ತಿದ್ರು. ಆಗ ಶಶಿಯವರು ಹೇಳ್ತಾರೆ ಅಂಬಿಕಾಗೆ, ಅಂಬಿಕಾ ನೋಡು, ಏ ನನ್ನ ಮಗಳನ್ನು ಈ ಥರ ನಾನು ಬೆಳೆಸಿದ್ದೀನಿ. ದಾನದಲ್ಲೇ ದಾನ ಅಂದರೆ ಶ್ರೇಷ್ಠ ದಾನ ಯಾವುದು ಅಂತ ಅಂದರೆ ಅದು ಕನ್ಯಾದಾನ. ವಿವೇಕ್ ಅವರ ಕಾಯಲ್ಲಿ ತೊಳೆದು ಕನ್ಯಾದಾನವನ್ನು ಮಾಡಿಕೊಟ್ಟಿದ್ದೀವಿ ನಾವು. ಸಂತೋಷವಾಗಿರಲಿ ನನ್ನ ಮಗಳು, ಹೋದಲ್ಲಿ ಸುಖ ಸಂಸಾರದಲ್ಲಿ ಸಂತೋಷ ಪಡಲಿ ಅಂತ ಶಶಿಯವರು ಹೇಳ್ತಾರೆ. ನೂರಕ್ಕೆ ನೂರು ಸತ್ಯ ಹೇಳಿದೆ ಮಗನೇ ಅಂತ ಹೇಳಿ ಅವರು ತಾಯಿಯವರು ಹೇಳ್ತಾರೆ, ಪ್ರತಿಭಾ ದೇವಿಯವರು ಹೇಳ್ತಾರೆ. ಹೌದು ಶಶಿ, ನೀ ಹೇಳಿದ್ದು ಸತ್ಯ. ನಾನು ಆಗಲಿ ಆಮೇಲೆ ಇವರು ಅಂಬಿಕಾ ಆಗಲಿ ನಾವು ಸೊಸೆಯಾಗೆ ಬಂದಿರೋ ತಾನೆ ಅಂತ ಪ್ರತಿಭಾದೇವಿಯವರು ಮಗನಿಗೆ ಹೇಳ್ತಾರೆ. ಈಗ ಮದುವೆ ಆಯ್ತಲ್ಲ ವಿವೇಕ್ ಅನಿಕಂದು, ಈಗ ಅಗಸ್ತ್ಯ ಆಮೇಲೆ ವೃಂದಂದು ಮದುವೆಗೆ ಏರ್ಪಾಟು ಮಾಡೋಣ ಅಂತ ಹೇಳ್ತಾರೆ. ಆಗ ಅವರು ಪ್ರತಿಭಾದೇವಿಯವರು ಹೊರಗಡೆ ಬಂದು ಫೋನಲ್ಲಿ ನೀವು ಬೇಗ ಬನ್ನಿ ಅಂತ ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡು ಅಂಬಿಕಾ ಅವರು ಹೇಳ್ತಾರೆ, ಅತ್ತೆ ನೀವು ಈಗೇನೋ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ನನ್ನ ಮಗಳು ಸುಖವಾಗಿರೋದಕ್ಕೆ ನಿಮ್ಗೆ ಇಷ್ಟ ಇಲ್ವಾ ಅಂತ ಕೇಳ್ತಾರೆ. ಆಗ ಪ್ರತಿಭಾದೇವಿಯವರು ಹೇಳ್ತಾರೆ, ಅಜ್ಜಿಯವರು ಹೇಳ್ತಾರೆ, ನೋಡು ವಿವೇಕ್ ಮತ್ತು ಅನಿಕಾ ಇಬ್ಬರು ಪ್ರೀತಿಸಿದ್ರು, ಅವರಿಗೆ ನಾವು ಮದುವೆ ಮಾಡಿಕೊಟ್ಟಾಗಿದೆ. ಆದರೆ ಅಗಸ್ತ್ಯ ಮತ್ತು ಕಾವೇರಿಯವರು ಪ್ರೀತಿಸಿದ್ದಾರೆ, ಅವರ ಮದುವೆನೇ ದೈವ ಇಚ್ಛೆ, ದೇವರ ಇಚ್ಛೆಯಿಂದ ಆಗಿರೋದು ಅಂತ ಹೇಳ್ತಾರೆ. ನೋಡಿ ಅತ್ತೆ, ನೀವೇನೇ ಪ್ಲ್ಯಾನ್ ಮಾಡೋದಾದರೂ ಯೋಚನೆ ಮಾಡಿ ಮಾಡಿ ಅಂತ ಹೇಳಿ ಹೋಗ್ತಾರೆ ಅವರು. ಇಲ್ಲಿ ನಾಣಿಗೆ ಇವರು ಹೇಳ್ತಾರೆ, ಯಾರು ಕಾವೇರಿಯವರು, ಅಣ್ಣ ನೋಡು ಯಾಕಂದರೆ ನಾಣಿಗೆ ಗೊತ್ತಿರೋದು ಅವರಿಗೆ ಯಾರಿಗೂ ಗೊತ್ತಿರಲ್ಲ, ಕಾವೇರಿ ಅವರಿಗೂ ಗೊತ್ತಿಲ್ಲ ನಾಣಿಗೆ ನಾನು ಮದುವೆ ಆಗಿರೋದು ಅಂತ ಅಗಸ್ತ್ಯ ಅವ್ರನ್ನ. ಆಗ ನಾಣಿ ನನಗೆಲ್ಲ ಗೊತ್ತು ಟೀಚರ್ ಅಮ್ಮ, ನಾನು ನೋಡ್ಕೊಳ್ತೀನಿ ನಿಮ್ಮ ಮನೆಯವರನ್ನು ಗೊತ್ತಾಗದೇ ಇರೋ ಥರ ಅಂತ ಹೇಳ್ತಾರೆ. ಅಂದರೆ ಇವ್ರು ಅಂದಾಗೆ ವಿವೇಕಿಗೂ ಗೊತ್ತಾಗದೇ ಇರೋ ಥರ ನೋಡ್ಕೊಳ್ತೀನಿ ಅಂತ ಹೇಳಿ ಅವರು ಬರೋ ಹೊತ್ತಿಗೆ ಅವರನ್ನು ಊಟಕ್ಕೆ ಕರ್ಕೊಂಡು ಹೋಗ್ತಾರೆ ನಾಣಿ. ಇಲ್ಲಿ ಕಾವೇರಿ ಅವರು ಹೊರಗಡೆ ದೇವರು ಇಟ್ಟಿರ್ತಾರೆ, ಅಲ್ಲಿ ಕೈ ಮುಗಿದು ನಿಂತ್ಕೊಳ್ತಾರೆ.